ವಿಜಯಲಕ್ಷ್ಮಿ ದರ್ಶನ್ ಅವರು ದರ್ಶನ್ ಅವರಿಂದ ಸಾಕಷ್ಟು ನೋವು ಅನುಭವಿಸಿದ್ದರೂ ಕೂಡ ಎಂದೂ ಸಹ ತನ್ನ ಗಂಡನನ್ನ ಬಿಟ್ಟುಕೊಟ್ಟಿಲ್ಲ. ಪತಿಯ ಕಷ್ಟದ ಸಮಯದಲ್ಲಿ ಜೊತೆಯಾಗಿ ನಿಲ್ಲುವವಳೇ ನಿಜವಾದ ಹೆಂಡತಿ. ಹಾಗಾಗಿ ವಿಜಯಲಕ್ಷ್ಮಿ ಅವರು ದರ್ಶನ್ ಜೈಲಿಗೆ ಹೋದ ಸಂದರ್ಭದಲ್ಲಿ ಪತಿಯನ್ನ ಹೊರಗೆ ತರಲು ಸಾಕಷ್ಟು ಕಷ್ಟಪಟ್ಟಿದ್ದರು. ಹಲವಾರು ದೇವಸ್ಥಾನ ಸುತ್ತಿ ಅನೇಕ ಹರಕೆ ಮಾಡಿಕೊಂಡಿದ್ದರು. ಅದರ ಪ್ರತಿಫಲವಾಗಿ ಎಂಬಂತೆ ದರ್ಶನ್ ಸಹ ಬೇಲ್ ಮೇಲೆ ಬಿಡುಗಡೆಯಾಗಿ ಇದೀಗ ಪತ್ನಿ, ಮಗ ಹಾಗೂ ಕುಟುಂಬದವರ ಜೊತೆ ಖುಷಿಯಾಗಿದ್ದಾರೆ. ಇತ್ತ ದರ್ಶನ್ ಆಪ್ತ ಸ್ನೇಹಿತೆ ಪವಿತ್ರಗೌಡ ಸಹ ಮಗಳಾದ ಖುಷಿಗೌಡ ಜೊತೆ ಸಿಕ್ಕಾಬಟ್ಟೆ ಖುಷಿಯಿಂದ ಇದ್ದಾರೆ. ಆಗಾಗ ಅದರ ಫೋಟೋ ಹಾಗೂ ವಿಡಿಯೋಗಳನ್ನು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಳ್ಳುತ್ತಾ ಇರುತ್ತಾರೆ. ಕೆಲ ದಿನಗಳ ಹಿಂದೆಯಷ್ಟೇ ವಿಜಯಲಕ್ಷ್ಮಿ ಅವರು ಮಗ ಹಾಗೂ ಪತಿ ಜೊತೆಗಿನ ಫೋಟೋ ಹಂಚಿಕೊಂಡಿದ್ದು, ಹ್ಯಾಪಿ ಫ್ಯಾಮಿಲಿ ಅಂತ ಬರೆದುಕೊಂಡಿದ್ದರು. ಇದನ್ನು ನೋಡಿದ ಪವಿತ್ರಗೌಡ ಅವರು ನಾನೇನು ಕಮ್ಮಿನ ಎನ್ನುವಂತೆ ಮಗಳಿಗೆ ಊಟ ಮಾಡಿಸುವ ಹಾಗೂ ಮಗಳ ಜೊತೆ ಡ್ಯಾನ್ಸ್ ಮಾಡುವ ವಿಡಿಯೋ ಹಂಚಿಕೊಂಡು ನನಗೆ ನನ್ನ ಮಗಳೇ ಪ್ರಪಂಚ ಎಂದು ಬರೆದುಕೊಂಡು ವಿಜಯಲಕ್ಷ್ಮಿ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಗಮನಿಸಿದ ನೆಟ್ಟಿಗರು ನಿಮ್ಮ ಮಗಳ ಜೊತೆಗೆ ಹೀಗೆ ಖುಷಿಯಿಂದ ಇರಿ, ನಮ್ಮ ಬಾಸ್ ಹಾಗೂ ಅತ್ತಿಗೆ ತಂಟೆಗೆ ಬರಬೇಡಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.